Merry Christmas. ಮೇಕೆ ಪ್ರಿಯರೇ, ಕುರಿ ಪ್ರಿಯರೇ, ನೋಡಿ ಥೈಲ್ಯಾಂಡ್ ಮೇಕೆ ಹೇಗಿದೆ, ಥೈಲ್ಯಾಂಡ್ ಜನ ಹೇಗಿದ್ದಾರೋ ಹಾಗೇ ಇದೆ ಕುಳ್ಳಿಗೆ. ಇಲ್ಲಿನ ವಾತಾವರಣ ಹಾಗೆ. ಇಷ್ಟಿಷ್ಟೇ ಇದು ಇದು ಸ್ವಲ್ಪ ಏಕ್ ಮಿನಿಟ್ ನೋಡಿ, ಇಷ್ಟು ಚಿಕ್ಕದಿದೆ ಮೋಟ್ರ್.
ಚೆನ್ನಾಗಿ ಪೋಸ್ ಕೊಡ್ತಾ ಇದೆ.
ಒಳ್ಳೆ ಪೋಸ್ ಕೊಡ್ತಾ ಇದೆ ನೋಡಿ.
ಸೂಪರ್.
ಇಲ್ಲಿದೆ ಮಾಡ್ರಿ ಮೇಡಮ್, ಹತ್ರ ನೋಡ್ರಿ, ಎರಡು ಮಲಗಿದೆ. ಹಾವು ಇಲ್ಲಿ ಬಂದ ಹುಚ್ಚು ಹೋಯ್ತಾನ ಅವನು, ಸಿಕ್ಕಂತ ಹುಚ್ಚು ಹೋಯ್ತಾನ ನೋಡಿ.
ಏನು ಇಲ್ಲ ಪಾಪ, ಹೊಟ್ಟೆಗೆ ಇಲ್ಲ, ಹೊಟ್ಟೆ ಪಾಪಲೆ ಕೊಟ್ಟೋಗಿದೆ.
ಹಾಂ, ನಾಲ್ಕು ಇಲ್ಲೇ ಬಂದವೆ, ಇಲ್ಲಿ ನಾಲ್ಕಿದೆ.
ಅಲ್ಲೊಂದಿದೆಯಲ್ರಿ, ಅಲ್ಲೊಂದಿದೆ, ಅಲ್ಲೊಂದಿದೆ, ಆರಿದೆ, ಅಲ್ಲೊಂದಿದೆ, ಏಳು.
ಯಾ
ಹ್ಞೂ,
ಇವ್ರು ಅಡ್ಡ ನಿಂತ್ಕೊಂಡ್ಬಿಟ್ಟವ್ರು ಸ್ವಲ್ಪ ಜನ.
ಇದೆಲ್ಲ ಅಡ್ಡ ನಿಂತ್ಕೊಂಡು
ಏ ಬನ್ರಿ ಈ ಕಡೆ, ಅಡ್ಡ ನಿಂತಿದ್ದೀರಿ ಈ ಕಡೆ ಬನ್ರಿ. ಏ ಸ್ವಲ್ಪ ಅಡ್ಡ ನಿಂತಿದ್ದೀರ ಬನ್ರಿ. ಬ್ಯಾಗವ್ರೆ ಕೊಟ್ಟು ಕೊಟ್ಟು ಅವರು ಈ ಕಡೆ ಇದು ಮಾಡ್ರ ಇಬ್ರು. ಏ ಅವ್ರಿಗೆ ಈ ಕಡೆ ಇಬ್ರು ಕಳ್ಸಪ್ಪ, ಈ ಕಡೆ ಬನ್ನಿ ಸ್ವಲ್ಪ. ಅವ್ರಿಗೂ ಅವ್ರಿಗೂ ಏಪ್ಪ ಈ ಕಡೆ ನೋಡಿ, ಎಲ್ಲ ಫೋಟೋ ತೊಗೋತಿದ್ದಾರೆ. ಯೂಟ್ಯೂಬ್ ಯೂಟ್ಯೂಬ್ ರೀ ಇದು ಮಾಡ್ರಿ, ಅಡ್ಡ ಬರಬೇಡ್ರಿ ರೀ, ಇದು ಮಾಡ್ರೆ ಬನ್ರಿ ಈ ಕಡೆ. ಏ
ನೀವೇ ಬರಲ್ಲ ಒಳಗಡೆ?
ಬಿಡಲ್ವಲ್ಲ ಅವರು.
ತಗೊಂಡಿಲ್ವ ನೀವು ನಾನ್ನೂರು ರೂಪಾಯಿ?
ನಾ ಬೇಡಪ್ಪ ನನಗೆ.
ಕೊಡಿ, ನಾನೇ ತಗೊಂಡ್ಬಂದ್ಬಿಡ್ತೀನಿ ಹೋಗಿ.
ಸರಿ ಸರಿ.
ಅಲ್ಲ, ಅಲ್ಲಿರೋದಲ್ಲೇ ಬೇರೆ ಥರ ಇದೆ.
ಇದೊಂದು ವೈಟ್ ಇದೆ. ಇನ್ನೊಬ್ರು ಕೂತ್ಕೊಂಡ್ರು. ಈ ಥರ ಫೋಟೋ ತೊಗೊಳಕ್ಕೆ ಸಾವಿರ ಚಿಲ್ಲರೆ.
ಅವ್ನು ನೋಡಿ, ಅವ್ನು ಕಿಸ್ ಹೊಡಿತಾನೆ, ಕಿಸ್ ಹೊಡಿತಾನ ಅವನು.
ಹಾಂ ಹಾಂ, ಅಲ್ಲಿ ಲವರ್ಸ್ಗೆ ನೋಡಿ. ಇದು ಯಾವ ಕತೆ ಹೇಳಪ್ಪ, ಹುಲಿ ಮೇಲೆ ಕುಂಡಿಸ್ಕೊಂಡು ಕಿಸ್ ಹೊಡಿಯೋದು ನೋಡಿ. ಇವರೆಲ್ಲ ನಾನ್ನೂರು ರೂಪಾಯಿ ಕೊಟ್ಟು ಹೋಗ್ತವ್ರೆ. ಭಾರಿ ಪ್ರಜೆಗಳು ಇಂಡಿಯನ್ಸು.
ಆಯ್ತು, ನಮ್ಮಿಬ್ರದ್ದು ಆಯಿತು.
ಏನಿಲ್ಲ ಸರ್, ಅವನು ಎಲ್ಲ ಚಚ್ಚಿ ಬಿಸಾಕ್ಬಿಟ್ಟು ಅವನು ಬಂದಾಗಿ.
ಬನ್ನಿ ಇಲ್ಲಿ. ಹೇಗಿದೆ ನೋಡಿ ಟೈಗರ್. Tiger show ticket ನಾನ್ನೂರೈವತ್ತು. ಬಟ್ಟ ಬಟ್ಟ ಬಟ್ಟು
ಬಟ್ ಆಕ್ಚುಲಿ ಬಾತ್ ಬಾತ್ ಅದು.
ಬಾತಾ?
ಅನ್ನ ಸಾಂಬಾರು ಬಾತ್.
ಏ ಹಿಂದೆ ಬರ ಕ್ಯೂ ಅಲ್ಲಿ.
ಏ ಅದು ಆಯ್ತು ಇದಿದೆ.
Finish. No. Ticket. Ticket. Finish. Go.
Tiger ಸಫಾರಿಯಿಂದ ಹೊರಟಿದ್ದೀವಿ. ಗಾಡೀಲಿ ಈ ಥರ ರೋಡ್ಗೆ. ಇವರು ನಮ್ಮ driver. What is your name?
Hum.
Hamba.
Hum.
Hamb.
A U M.
A U M. Ham.
ಆಮ್ ಅಂದ್ರೆ ಮ್ಯಾಂಗೋ.
ಹಾಂ ಹಾಂ, ಆಂಬು ಆಂಬು.
ಆಂಬು ಅಲ್ಲ, ಆಮ್.
ಏನೋ ಕುಡಿತಾವ ನೀನು?